ನಮಸ್ಕಾರ ನನ್ನ ಕನ್ನಡಿಗರಿಗೆ, ಇದು ದರ್ಶನ್ ಸರ್ ಅಭಿಮಾನಿಗಳಿಗೆ ಸ್ಪೆಷಲ್ ವಿಡಿಯೋ. ಇದೊಂಥರ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ದರ್ಶನ್ ಸರ್ ಅಭಿಮಾನಿಗಳಿಗೆ. ಹುರುಪಿಂದ ಇರಿ, ಜೋಶಾಗಿರಿ, ತುಂಬಾ ಖುಷಿಯಾಗಿರಿ. ಏನಪ್ಪಾ ಇದು ನೀವು ಹೇಳ್ತಾ ಇರೋದು ಕೇಳಿದ್ರೆ ನಿಮ್ಗೆ ಏನೂ ಆಶ್ಚರ್ಯ ಆಗ್ತಾ ಇದೆ, ಏನ್ ಮಾತಾಡ್ಬೇಕು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅನಿಸ್ತಿದ್ಯಾ? ದರ್ಶನ್ ಸರ್ ಅಭಿಮಾನಿಗಳಿಗೆ ನೋವಾಗ್ತಿದ್ಯಾ? ಈ ಬೇಲ್ ಕ್ಯಾನ್ಸಲ್ ಆಗೋಯ್ತು ಹೆಂಗಪ್ಪ ಅಂತ ಅನಿಸ್ತಿದ್ಯಾ? ತಲೆ ಕೆಡ್ಸ್ಕೋಬೇಡ್ರಿ ಇವರು, ನೆಮ್ಮದಿ ಆಗಿರಿ, ನೆಮ್ಮದಿ ಮುಖ್ಯ. ನೆಮ್ಮದಿ ಯಾಕಂದ್ರೆ ಆ ನೆಮ್ಮದಿ ಕೊಟ್ಟೋಗಿದಾರೆ ನಿಮ್ಗೆ ನಿಮ್ಮ ಬಾಸು. ಯಾಕೆ ತಲೆ ಕೆಡ್ಸ್ಕೊಂತೀರಿ? ನಾನು ಹೇಳೋ ನಾನು ಏನು ಹೇಳಕ್ ಹೊರಟಿದ್ದೀನಿ ಕಂಪ್ಲೀಟಾಗಿ ಕೇಳಿದ್ರಿ ಅಂದ್ರೆ ತುಂಬಾ ನೆಮ್ಮದಿಯಾಗಿರ್ತೀರಾ. ಮುಂದೆ ನಿಮ್ ಗುರಿ ಏನು ಅನ್ನೋದನ್ನ ನೀವು ನೋಡ್ಕೊಳ್ತಾ ಇರ್ತೀರಾ ದರ್ಶನ್ ಸರ್ ಅಭಿಮಾನಿಗಳು. ಅದನ್ನ ತಲೆಗೆ ಇಟ್ಕೊಳ್ಳಿ. ಯಾಕೆ ಬೇಕು ಬೇಡ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ತೀರಿ, ಯಾಕೆ ನೆಮ್ಮದಿ ಕೆಡ್ಸ್ಕೊಂತೀರಿ? ಇವತ್ತಂತೂ ನಿಮ್ಗೆ ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡ್ತು, ರದ್ದು ಮಾಡ್ತು ಅಂತ. ನೋ ನೋ ನೋ, ಯಾವುದನ್ನು ತಲೆ ಕೆಡ್ಸ್ಕೊಬೇಡ್ರಿ. ಹೇಳ್ತೀನಿ ನೋಡಿ, ಮೊದಲು ಇದನ್ನ ಕೇಳ್ತಾ ಹೋಗಿ, ನಿಮ್ಮ ನೆಮ್ಮದಿ ಜಾಸ್ತಿ ಆಗ್ತಾ ಹೋಗುತ್ತೆ, ಆಯ್ತಾ? ನಿಮ್ಗೆಲ್ರಿಗೂ ಗೊತ್ತಿದೆ, ಮೊದಲನೇದಾಗಿ ಆರು ತಿಂಗಳುಗಳ ಕಾಲ ಜೈಲಲ್ಲಿದ್ದಾದ ಮೇಲೆ ಅವರಿಗೆ ಬೇಲ್ ಸಿಕ್ತು. ಆ ಬೇಲ್ ಸಿಗೋ ಚಾನ್ಸಸ್ ಬಹಳ ಬಹಳ ಕಡಿಮೆ ಇತ್ತು. ಆದರೂ ಕೂಡ ಹೈಕೋರ್ಟ್ ಹೈಕೋರ್ಟಲ್ಲಿ ಅವರಿಗೆ ಬೇಲ್ ಸಿಗುತ್ತೆ. ವಾದಗಳನ್ನು ಮಾಡಿದ ತಕ್ಷಣ, ವಕೀಲರು ವಾದಗಳನ್ನು ಮಾಡಿದ ತಕ್ಷಣ ಬೇಲ್ ಸಿಗುತ್ತೆ. ಅಲ್ಲಿಂದ ಆಚೆ ಕಡೆ ಬರ್ತಾರೆ. ಬಂದ ಕೂಡಲೇ ಡೆವಿಲ್ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಯಾಕೆ? ನಿರ್ಮಾಪಕನಿಗೆ ಮೋಸ ಆಗಬಾರ್ದು, ಅಭಿಮಾನಿಗಳಿಗೆ ಸಿನಿಮಾ ನೋಡೋದಕ್ಕೆ ಸಿನಿಮಾ ಸಿಗಬೇಕು, ತುಂಬಾ ದಿನ ಆಗೋಯ್ತು, ಆ ಸೊ ನಿರ್ಮಾಪಕರಿಗೆಲ್ಲ ಮೋಸಗಳಾಗಬಾರ್ದು ಅಂತ ಸಿನಿಮಾಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಬೆನ್ನು ನೋವಿದ್ರು, ಅವರ ಕಷ್ಟ ನಷ್ಟಗಳಿದ್ರೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳದೆ ಸಿನಿಮಾ ಮಾಡಿ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಅದರ ಸಾಂಗ್ ನಾಳೆ ಕೂಡ ರಿಲೀಸ್ ಆಗ್ತಾ ಇದೆ. ಇದ್ರೆ ನೆಮ್ಮದಿಯಾಗಿರ್ಬೇಕು. ಇನ್ನೇನ್ ಬೇಕು ನಿಮ್ಗೆ? ಇನ್ನೇನ್ ನೆಮ್ಮದಿ ಬೇಕು ನಿಮ್ಗೆ? ಸಿನಿಮಾ ಕೊಟ್ಟಿದ್ದಾರೆ ತಾನೆ, ಅವ್ರ ಬೇಲ್ ಕ್ಯಾನ್ಸಲ್ ಆಯ್ತಾ ಇನ್ನೊಂದು ಆಯ್ತಾ ಮತ್ತೆ ಅದನ್ನ ಬಿಡಿ. ನಿಮಗೆ ಸಿನಿಮಾ ಕೊಟ್ರು ಕೊಟ್ರು ತಾನೆ, ಕಷ್ಟಪಟ್ಟರು ನಿಮಗೆ ಸಿನಿಮಾ ಮಾಡಿಕೊಟ್ರು, ನಿಮಗೆ ಸಿನಿಮಾ ರಿಲೀಸ್ ಮಾಡಕ್ ಕಾಯ್ತಾವ್ರೆ. ಇದು ಗೊತ್ತಾ ನಿಮಗೆ? ಅಕ್ಟೋಬರಲ್ಲಿ. ಸೊ ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ಇದೊಂದು ನೆಮ್ಮದಿ ಸಿಕ್ತು ನಿಮಗೆ. ಒಟ್ನಲ್ಲಿ ಸಿನಿಮಾ ಬಿಡುಗಡೆ ಆಗುತ್ತೆ, ಡೆವಿಲ್ ಸಿನಿಮಾ ಸಖತ್ ಸೌಂಡ್ ಮಾಡುತ್ತೆ. ಇನ್ನೊಂದು ನೆಮ್ಮದಿ ಹೇಳ್ತೀನಿ ಕೇಳಿ ನಿಮಗೆ ದರ್ಶನ್ ಸರ್ ಅಭಿಮಾನಿಗಳಿಗೆ. ಏನಪ್ಪಾ ಅಂತ ದೊಡ್ಡ ನೆಮ್ಮದಿ ಅಂದ್ರೆ, ನಿಮಗೆ ಗೊತ್ತಿದೆ, ದರ್ಶನ್ ಸರ್ ಕಂಬಿ ಹಿಂದೆ ನಿಂತ್ಕೊಂಡ್ರು ಅಂದ್ರೆ, ಕಂಬಿ ಹಿಂದೆ ನಿಂತ್ಕೊಂಡಾಗ ಅವ್ರ ಸಿನಿಮಾ ಬಿಡುಗಡೆ ಆದ್ರೆ ಅದು ಐವತ್ತು ಹೆಜ್ಜೆಯ ಮೈಲುಗಲ್ಲನ್ನು ಸೃಷ್ಟಿ ಮಾಡುತ್ತೆ. ಅದು ನಿಮ್ಗೆ ಗೊತ್ತಿದೆಯಾ? ಇದು ಒಳ್ಳೆ ಟೈಮು, ಒಳ್ಳೆ ಸಮಯ. ಬಹುಶಃ ತಾಯಿ ಚಾಮುಂಡೇಶ್ವರಿ ಅವರಿಗೆ ಒಳ್ಳೆ ಸಮಯ ತರೋದಕ್ಕೇನೆ ಅವ್ರನ್ನ ಮತ್ತೆ ಕಂಬಿ ಅಂತ ಹೋಗುವಾಗ ಮಾಡಬಹುದಾ? ಇನ್ನೂ ಹೋಗ್ತಾರೆ ಅಂತಲ್ಲ, ಮಾಡಬಹುದಾ? ಬೇಲ್ ಕ್ಯಾನ್ಸಲ್ ಆಗಿದೆ, ಬಟ್ ಆಗಬಹುದಾ ಅನ್ನುವ ನಿರೀಕ್ಷೆ ಇದೆ. ನಿಮಗೆ ಒಂದು ಮಾತನ್ನ ನೆಮ್ಮದಿಯಾಗಿರೋಕೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅವ್ರ ಸಿನಿಮಾ ಜರ್ನಿಯಲ್ಲೇ ಅವರ ಸಿನಿಮಾ ಜರ್ನಿಯಲ್ಲೇ ಒಂದು ಸುನಾಮಿಯಂತೆ ಸುನಾಮಿ ಬೀಸತ್ತೆ. ಅದು ಯಾವುದು ಅಂದ್ರೆ ಸಾರಥಿ ಸಿನಿಮಾ. ಒಂದು ಸುನಾಮಿಯಾಗಿ ಬೀಸತ್ತೆ ಸಾರಥಿ ಸಿನಿಮಾ. ಅವಾಗ ಎಲ್ಲಿದ್ರು ಗೊತ್ತಾ ದರ್ಶನ್ ಸರ್? ಎಲ್ಲಿದ್ರು? ಜೈಲಿನಲ್ಲಿ ಕಂಬಿ ಹಿಂದೆ ಇದ್ರು. ಸುನಾಮಿ ಬರೀತು, ಐವತ್ತು ಹೆಜ್ಜೆಯ ಮೈಲುಗಳನ್ನು ಸೃಷ್ಟಿ ಮಾಡ್ತು, ಕರ್ನಾಟಕ ರಾಜ್ಯದಾದ್ಯಂತ ಮೀರಿ ಸೌಂಡ್ ಮಾಡ್ತು. ದರ್ಶನ್ ಅಂದ್ರೆ ಏನು ಅಂತ ತೋರಿಸ್ಕೊಡ್ತು.
ಈಗ ಅದೇ ಕಾಲ ಮತ್ತೆ ಮರಳು ಬರ್ತಾ ಇದೆ. ಇದು ಎಷ್ಟೋ ವರ್ಷಗಳ ನಂತರ ದರ್ಶನ್ ರವರ ಒಳ್ಳೆಯ ಕಾಲ ಮತ್ತೆ ವಾಪಸ್ ಬಂದಿದೆ. ಇದನ್ನ ನೀವು ಅಭಿಮಾನಿಗಳು ತಿಳ್ಕೋಬೇಕಷ್ಟೇ. ಅಭಿಮಾನಿಗಳು ಇದನ್ನ ತಿಳ್ಕೊಂಡ್ರೆ ತುಂಬಾ ನೆಮ್ಮದಿಯಾಗಿರ್ತೀರಿ. ಇದು ಡೆವಿಲ್ ಸಿನಿಮಾ ನೂರು ಹೆಜ್ಜೆಯ ಮೈಲುಗಳನ್ನ ಸೃಷ್ಟಿ ಮಾಡುತ್ತೆ. ಅರ್ಥ ಆಯ್ತಾ? ಈಗ ದರ್ಶನ್ ಸರ್ ಏನಾದ್ರೂ ಕಂಬಿ ಹಿಂದೆ ಹೋದ್ರೆ ಈ ಡೆವಿಲ್ ಸಿನಿಮಾ ನೂರು ಹೆಜ್ಜೆಗಳ ಮೈಲುಗಳನ್ನ ಸೃಷ್ಟಿ ಮಾಡುತ್ತೆ. ದರ್ಶನ್ನ ಮತ್ತೊಂದು ತಾಕತ್ತಿನ ಪ್ರದರ್ಶನ ಈ ಡೆವಿಲ್ ಸಿನಿಮಾ ಮಾಡುತ್ತೆ. ಇದಕ್ಕೆ ನೀವು ನೆಮ್ಮದಿಯಾಗಿರ್ಬೇಕು. ನಿಮ್ಮ ಗುರಿ, ನಿಮ್ಮ ಗೋಲ್, ನಿಮ್ಮ ಬುದ್ಧಿ ಎಲ್ಲಿರಬೇಕು ಅಂದ್ರೆ Devil cinema super duper hit. ಅದೊಂದು ರೀತಿ ಸುನಾಮಿ ಆಗಬೇಕು. ಸಾರಥಿ ಸುನಾಮಿ ಆಗಿದೆ, ಇದು ಸುನಾಮಿಗೆ ಸುನಾಮಿ ಸೇರಿ ಇನ್ನೊಂದಾಗಬೇಕು. ಅಷ್ಟು ದೊಡ್ಡ ಮಟ್ಟದ ಸಖತ್ ಸೌಂಡ್ ಸೃಷ್ಟಿಯಾಗಬೇಕು. ಅದನ್ನ ಮಾಡೋದಕ್ಕೆ ನಿಮ್ಮ ಕೈಯಲ್ಲಿ ಇಟ್ಕೊಟ್ಟು ಹೋಗಿದ್ದಾರೆ ದರ್ಶನ್ ಸರ್ ಅನ್ನೋದನ್ನ ಮರಿಬೇಡಿ. ನಿಮ್ಗೆ ನೆಮ್ಮದಿಯಾಗಿರಕ್ಕಂತಾನೆ ಈ ಸಿನಿಮಾ ಮಾಡಿದ್ದು. ನೆಮ್ಮದಿಯಾಗಿರ್ಬೇಕು ಅಂತ ಸಾಂಗ್ ಮಾಡಿದ್ದೆ ಈ ಕಾರಣಕ್ಕೆ. ನೀವು ಮಾಡ್ಬೇಕಾಗಿರೋದೇನು, ದರ್ಶನ್ ಸರ್ ಜಾಮೀನ್ ಕ್ಯಾನ್ಸಲ್ ಆಯ್ತಾ, ಇನ್ ಹೆಂಗ್ ಮಾಡ್ಬೇಕಪ್ಪ ಸ್ವಾಮಿ, ಯಾಕೆ ತಲೆ ಕೆಡ್ಸ್ಕೊಂತೀರಿ? ಕಾನೂನಿದೆ, ವಕೀಲರಿದ್ದಾರೆ, ಹೋರಾಟ ಮಾಡ್ತಾರೆ, ಅದ್ರ ವಿರುದ್ಧ ಏನೇನ್ ಸಾಕ್ಷಿಗಳಿದೆ ಅಂತ ಕೇಳ್ತಾರೆ, ಏನೇನ್ ಆಗ್ತಿದೆ ಅದನ್ನೆಲ್ಲ ನೋಡ್ಕೊಳ್ತಾರೆ. ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಿ? ನಿಮಗೆ ಏನ್ ಬೇಕಾಗಿದೆ? ಸಿನಿಮಾ. ಸಿನಿಮಾ ಮಾಡಿದ್ದಾರೆ, ಆ ಸಿನಿಮಾನ ಎಲ್ಲಿಗೆ ಒಯ್ಬೇಕು ಅನ್ನೋದು ಮಾತ್ರ ನಿಮ್ಗೆ ಗುರಿಯಾಗಿರ್ಬೇಕೇ ವಿನಃ ಈ ಮಾಧ್ಯಮಗಳಲ್ಲಿ ಹೇಳ್ತಾರಲ್ಲ, ಏ ಶಾಕ್ ಆಯ್ತು, ಏ ಭೂಕಂಪ ಆಯ್ತು, ಏ ದರ್ಶನ್ ಹಂಗಾದ, ಏ ದರ್ಶನ್ ಹಿಂಗಾದ ಅಂತ ಹೇಳ್ತಾರಲ್ಲ, ಅದನ್ನ ತಲೆ ಕೆಡ್ಸ್ಕೊಬೇಡ್ರಿ. ಮಾಧ್ಯಮ ನೋಡೋದು ಬಿಟ್ಬಿಡ್ರಿ. ಅದೇ ಅವ್ರು ಹೆಂಗ್ ಬರುತ್ತೋ ಹಂಗ್ ಹೊಡಿತಾರೆ. ಇವತ್ತು ಹಿಂಗ್ ಬಂದ್ರೆ ಹಿಂಗೆ, ನಾಳೆ ಹಂಗ್ ಬಂದ್ರೆ ಹಂಗೆ. ಅದನ್ನ ತಲೆ ಕೆಡ್ಸ್ಕೊಬೇಡಿ. ಇವತ್ತು ಆರಾಮಾಗಿರಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ. ನೆಮ್ಮದಿಯಾಗಿರ್ತೀರಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಸಲ ಹೇಳಿದ್ರು ನೆಮ್ಮದಿಯಾಗಿರ್ಬೇಕು ನೀವು. ಅದನ್ನ ತಿಳಿಸ್ಲಕ್ಕೆ ಅಂತಾನೆ ಈ ವಿಡಿಯೋ ಮಾಡಿದ್ದು ನಾನು, ಆಯ್ತಾ? ತುಂಬಾ ಖುಷಿಯಾಗಿರಿ. ಅವ್ರು ಜೈಲಿಂದ ಇದ್ದಾಗ ಸಿನಿಮಾ ಬಿಡುಗಡೆ ಆಗ್ಬೇಕು, ಅದು ಬಹಳ ಉತ್ತಮ. ಅದು ಅವರ ಜೀವನದಲ್ಲಿ, ಅವರ ಲೈಫ್ನಲ್ಲಿ ಅದು ಬಹಳ ಉತ್ತಮ. ನಿಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಅದರ ರುಚಿ ಗೊತ್ತಿಲ್ಲ ನಿಮಗೆ. ಅದ್ರ ರುಚಿ ಗೊತ್ತಾಗಬೇಕು ಅಂದ್ರೆ ನೀವು ಸಾರಥಿ ಸಿನಿಮಾದ ಒಂದಿಷ್ಟು ಕ್ಲೈಮ್ಯಾಕ್ಸ್ಗಳನ್ನು ಸಾರಥಿ ಸಿನಿಮಾ ಬಿಡುಗಡೆ ಆದಾಗ ಹೆಂಗಿತ್ತು ಕ್ರಿಟಿಕಲ್ ಅನ್ನೋದನ್ನ ನೋಡ್ಕೊಂಬನ್ನಿ. ಅಪ್ಪ, ಅದನ್ನ ನೋಡಕ್ಕೆ ಆ ಸಾರಥಿ ಟೈಮ್ನಲ್ಲಿರೋ ಕ್ರೇಜ್ನ ಮತ್ತೆ ವಾಪಸ್ ನೋಡಕ್ಕೆ ಎಲ್ಲೂ ಸಿಗಲ್ಲ. ಅದು ಸಿಗತ್ತೆ ಅಂದ್ರೆ ಡೆವಿಲಲ್ಲೇ ಸಿಗೋದು. ದರ್ಶನ್ ಸರ್ದ ಮಾತ್ರ ಸೀಮಿತ ಅಲ್ಲ, ಯಾವ ನಟನಿಗೂ ಕೂಡ ಸಾರಥಿಗೆ ಸಿಕ್ಕಂತಹ ಗೆಲುವು ಸಿಕ್ಕಿಲ್ಲ. ಅಂದ್ರೆ ಗೆಲುವು ಅಂದ್ರೆ ಕಲೆಕ್ಷನ್ನು ಇನ್ನೊಂದು ಮತ್ತೊಂದಲ್ಲ, ಆ ಪ್ರೀತಿ, ಆ ಗೌರವ, ಆ ಗಾಂಭೀರ್ಯತೆ, ಆ ಒಂದು ಚಿತ್ರಕ್ಕೆ ಸಿಕ್ಕಂತಹ ಮೊದಲನೆಯ ರೆಸ್ಪಾನ್ಸ್ಗಳು, ಆ ಒಂದು ಅವರಿಗೆ ಕೊಟ್ಟಂತಹ ಒಂದು ರೆಸ್ಪಾನ್ಸಿಬಿಲಿಟಿ, ಅವರಿಗೆ ಸಿಕ್ಕಂತಹ ಆ ಒಂದು ಜಯ, ಅದನ್ನು ನೋಡಬೇಕು ಅಂದ್ರೆ ಮತ್ತೆ ಡೆವಿಲ್ನಲ್ಲಿ ನೋಡಬೇಕು. ಅದು ಐವತ್ತು ಮೈದ್ ಐವತ್ತು ಹೆಜ್ಜೆಯ ಮೈಲುಗಳನ್ನು ಸೃಷ್ಟಿ ಮಾಡಿದ್ರೆ ಇದು ನೂರು ಹೆಜ್ಜೆಯ ಮೈಲುಗಳನ್ನು ಸೃಷ್ಟಿ ಮಾಡುತ್ತೆ ಡೆವಿಲ್. ಇದನ್ನು ಫಸ್ಟು ಅರ್ಥ ಮಾಡ್ಕೊಳ್ಳಿ. That is point. ಇಲ್ಲಿದೆ ನೆಮ್ಮದಿ ಇದ್ರೆ ನೆಮ್ಮದಿಯಾಗಿರಬೇಕು. ಅದು ನಿಮ್ಮಲ್ಲಿ ಇರುತ್ತೆ, ದರ್ಶನ್ ಸರ್ಗೂ ನೆಮ್ಮದಿಯಾಗಿರ್ತಾರೆ. ಅವ್ರು ಜೈಲಲ್ಲಿ ಹೋಗಿ ಕುತ್ಕೊಂಡ್ರು ನೆಮ್ಮದಿಯಾಗಿದ್ದೇ ತರ ತಲೆ ಕೆಡ್ಸ್ಕೊಂಬಿಡಿ, ಅವ್ರಿಗೊಂದು ನೆಮ್ಮದಿ ಇರುತ್ತೆ. ಏನ್ ನೆಮ್ಮದಿ ಇರುತ್ತೆ? ಡೆವಿಲ್ ಶೂಟಿಂಗ್ ಮುಗಿಸ್ಕೊಂಡೆ, ಡೆವಿಲ್ ಸಿನಿಮಾನ ಅಭಿಮಾನಿಗಳಿಗೆ ತಲುಪಿಸ್ದೆ, ಮತ್ತೆ ಇಲ್ಲಿ ಬಂದೆ.
ಮತ್ತೆ ಹೋಗ್ತೀನಿ. ಸೊ ಇದಕ್ಕೆಲ್ಲ ಕಾರಣಗಳಿದೆ, ಸೈಕಲ್ ಸರ್ಕಲ್ ಇದೆ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ ಅಲ್ವಾ? ಸೊ ಈಗ ನಿಮಗೂ ಕೂಡ ಒಂದು ನೆಮ್ಮದಿ ಸಿಕ್ಕಿದೆ. ನೆಮ್ಮದಿ ಅಂತೂ ಎಲ್ಲೂ ಯಾರ್ದು ಹಾಳಾಗಲ್ಲ. ಸತ್ಯಕ್ಕೆ ನ್ಯಾಯ ಸಿಗುತ್ತೆ, ಸತ್ಯಕ್ಕೆ ಜಯ ಆಗುತ್ತೆ. ನಮ್ಮ ಕಾನೂನಿನಲ್ಲಿ ಸತ್ಯಕ್ಕೆ ಜಯ ಇದೆ. ಕೆಲವು ದಿನಗಳು ಬೇಕಷ್ಟೇ. ಸ್ವಲ್ಪ ಸತ್ಯ ಆಚೆ ಕಡೆ ಬರೋ ತನಕನೂ ಬೇಕು. ಆ ಸತ್ಯ ಕಹಿಯಾಗಿದ್ದಾಗ ಜನರಿಗೆ ಗೊತ್ತಾಗುತ್ತೆ, ಏನು ಅಂತಾನೂ ಗೊತ್ತಾಗುತ್ತೆ. ಸತ್ಯ ಯಾವಾಗಲೂ ಸ್ವಲ್ಪ ಕಾಡ್ತಾನೆ ಇರುತ್ತೆ. ಆ ಸತ್ಯ ಬಯಲಿಗೆ ಬಂದ ಮೇಲೇನೆ ಕಾಡಿದ ಅಷ್ಟೂ ಕಾಡಾಟ ದಿನಗಳು ಮರೆಮಾಚಿ ಹೋಗುತ್ತೆ. ಮತ್ತಷ್ಟು ಮುಂದಿನ ಖುಷಿ ದಿನಗಳು ಆಗಮಿಸುತ್ತೆ. ಅದನ್ನು ತಲೆಯಲ್ಲಿಟ್ಕೊಳ್ಳಿ. ದರ್ಶನ್ ಸರ್ ಅಭಿಮಾನಿಗಳು ನೊಂದುಕೊಳ್ಬೇಡಿ, ಯಾವುದೇ ರೀತಿಯಾದಂಥ ಬೇಜಾರು ಮಾಡ್ಕೋಬೇಡಿ. ಆರಾಮಾಗಿರಿ, ಖುಷಿಯಾಗಿರಿ, ಜೋಶಲ್ಲಿರಿ. ಸಿನಿಮಾ ಬರ್ತಾ ಇದೆ, ನೆಮ್ಮದಿಯಾಗಿದ್ರೆ ಹಾಡು ಬರ್ತಾ ಇದೆ, ಮುಂದೆ ಏನೇನು ಆಗ್ತಾ ಹೋಗುತ್ತೆ ಸ್ಟೆಪ್ ಬೈ ಸ್ಟೆಪ್ ಅದನ್ನು ಫೋಕಸ್ ಮಾಡಿ ಅದನ್ನು ಮೇಲೆ ಉತ್ತುಂಗಕ್ಕೆ ಒಯ್ಯುವಂಥ ಕೆಲಸ ಮಾಡಿ. ಅದು ಬಿಟ್ಟು ಸುಮ್ಮನೆ ಬೇಕಾಗಿಲ್ಲ ಎಲ್ಲಿ ಸಲ್ಲದು, ಆಯಿತಾ? Thank you so much ತನಕ ವಿಡಿಯೋ ನೋಡಿದ್ದಕ್ಕಾಗಿ. ಯಾವತ್ತೂ ಕೂಡ ಕನ್ನಡಕ್ಕೆ ಒಂದು ಕೀರ್ತಿ, ಚಾಲೆಂಜಿಂಗ್ ಸ್ಟಾರ್ Darshan ಸರ್.